ಶ್ರೀ ಗುರುಭ್ಯೋ ನಮಃ ಭವಿಷ್ಯ ಮಹಾ ಗಣಪತ ನಮಃ ನಮಸ್ಕಾರ ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್ ಜ್ಯೋತಿಷಿ ಮತ್ತು ವಾಸ್ತುತಜ್ಞ ಸ್ನೇಹಿತರೆ ಈಗ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಜೂನ್ ತಿಂಗಳಿನ ಕರ್ಕಾಟಕ ರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ ಕರ್ಕಾಟಕ ರಾಶಿಯ ಗ್ರಹ ಸ್ಥಿತಿಗಳ ಆಧಾರದ ಮೇಲೆ ಲಕ್ಕಿ ಡೇಟ್ ಮತ್ತು ನಿಮಗೆ ನಾನ್ ಫೇವರೇಬಲ್ ಡೇಟ್ಸ್ ಅಂತ ಅಂತನ್ನುವಂಥದ್ದನ್ನು ಮಾಡಿದ್ದೇನೆ ಇದು ನೋಡಿ ಇದು ಒಂದು ಎರಡು ಎಂಟು ಒಂಬತ್ತು ಹತ್ತು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಇದು ನಿಮಗೆ ಲಕ್ಕಿ ಅಷ್ಟೇ ಡೇಟ್ ಕರ್ಕಾಟಕ ರಾಶಿಯವರಿಗೆ ಜೂನ್ ತಿಂಗಳಿನಲ್ಲಿ ಯಾವುದೇ ರೀತಿಯಾದಂತಹ ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ ಉತ್ತಮವಾದಂತಹ ಕೆಲಸದ ಆಯ್ಕೆಗೆ ಈ ಡೇಟ್ಗಳನ್ನ ಸದುಪಯೋಗ ಮಾಡಿಕೊಳ್ಳಿ ಉತ್ತಮವಾದಂತಹ ಫಲವನ್ನು ಕಾಣ್ತೀರಿ ಹಾಗಾದರೆ ಸ್ವಲ್ಪ ನಿಮಗೆ ನಾನ್ ಫೇವರೇಬಲ್ ಡೇಟ್ಸ್ ಅನ್ನುವಂಥದ್ದನ್ನು ಯೋಚನೆ ಮಾಡ್ತಾ ಹೋದರೆ ಹದಿನೈದು ಹದಿನಾರು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೈದು ಮತ್ತು ಇಪ್ಪತ್ತಾರು ಇದು ನಿಮಗೆ ನಾನ್ ಫೇವರೇಬಲ್ ಡೇಟ್ಸ್ ಅಂದ್ರೆ ಸ್ವಲ್ಪ ಅಶುಭ ದಿನ ಅಂತ ಹೇಳ್ ಹಾಗಾಗಿ ಈ ಅಶುಭ ದಿನಗಳಲ್ಲಿ ಉತ್ತಮವಾದಂತಹ ಕೆಲಸಗಳನ್ನು ಮಾಡುವಂಥದ್ದನ್ನು ಅವಾಯ್ಡ್ ಮಾಡ್ಕೊಳ್ಳಿ ಹಾಗಾದ್ರೆ ಕರ್ಕಾಟಕ ರಾಶಿಯ ಗ್ರಹ ಸ್ಥಿತಿಗಳನ್ನ ನೋಡ್ತಾ ಹೋಗೋಣ ನೋಡಿ ಐದನೇ ಮನೆ ಮತ್ತು ಹತ್ತನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ಕುಜ ಎರಡನೇ ಮನೆಯಲ್ಲಿದ್ದಾನೆ ಕೇತು ಕೂಡ ಎರಡನೇ ಮನೆಯಲ್ಲಿದ್ದಾರೆ ಪಂಚಮಾಧಿಪತಿ ಮತ್ತು ಕರ್ಮಾಧಿಪತಿ ಆಗಿರ್ತಕ್ಕಂತಹ ಕುಜ ರಾಹು ಅಷ್ಟಮದಲ್ಲಿ ಸಪ್ತಮಾಧಿಪತಿಯಾದಂತಹ ಶನಿ ಒಂಬತ್ತನೇ ಮನೆಯಲ್ಲಿ ಅದೇ ರೀತಿಯಾಗಿ ಸುಖ ಮತ್ತು ಲಾಭಾಧಿಪತಿ ಆಗಿರ್ತಕ್ಕಂತಹ ಸುಖ ಸ್ಥಾನ ಮತ್ತು ಲಾಭಾಧಿಪತಿ ಆಗಿರ್ತಕ್ಕಂತಹ ಶುಕ್ರ ಹತ್ತನೇ ಮನೆಯಲ್ಲಿದ್ದಾನೆ ಧನಾಧಿಪತಿಯಾದಂತಹ ರವಿ ಏಕಾದಶದಿಂದ ಹನ್ನೆರಡನೇ ಮನೆಗೆ ಬರ್ತಾರೆ ಸೃಷ್ಟಮಾಧಿಪತಿ ಮತ್ತು ಭಾಗ್ಯಾಧಿಪತಿ ಆಗಿರ್ತಕ್ಕಂತಹ ಗುರು ಹನ್ನೆರಡನೇ ಮನೆಯಲ್ಲಿರ್ತಾರೆ ಬುಧ ಹನ್ನೆರಡನೇ ಮನೆಯಿಂದ ಒಂದನೇ ಮನೆಗೆ ಪ್ರವೇಶವನ್ನು ಮಾಡ್ತಾರೆ ಈ ಗ್ರಹ ಸ್ಥಿತಿಗಳ ಆಧಾರದ ಮೇಲೆ ಕರ್ಕಾಟಕ ರಾಶಿಯವರಿಗೆ ಏನೇನು ಶುಭ ಫಲಗಳಾಗುತ್ತೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋದಾದ್ರೆ ನೋಡಿ ಕುಜ ಮತ್ತು ಕೇತು ಇಬ್ಬರು ಎರಡನೇ ಮನೆಯಲ್ಲಿರ್ತಕ್ಕಂಥದ್ರಿಂದಾಗಿ ಕುಜನಿಂದ ಅತ್ಯಂತ ಹೆಚ್ಚು ಯಶಸ್ಸನ್ನು ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ ಅದೇ ರೀತಿಯಾಗಿ ಕೇತುವಿನಿಂದ ಕೂಡ ಅಂದ್ರೆ ಕುಜನಿಂದ ಭೂಮಿ ರಿಲೇಟೆಡ್ ವ್ಯವಹಾರಗಳನ್ನ ಮುಂದೂಡಬೇಕಾಗತ್ತೆ ಮತ್ತು ಯಾವುದೇ ರೀತಿಯಾದಂತಹ ಗ್ರೋತ್ ಕುಟುಂಬದ ಅಭಿವೃದ್ಧಿಗೋಸ್ಕರ ಯಾವುದೋ ಇನ್ವೆಸ್ಟ್ಮೆಂಟ್ಗಳಿದ್ರೆ ಶೇರ್ ಮಾರ್ಕೆಟ್ ಗಳ ಹಾಕುವಂಥದ್ದು ಇದನ್ನೆಲ್ಲವನ್ನ ಕೂಡ ನೀವು ಅವಾಯ್ಡ್ ಮಾಡೋದು ಉತ್ತಮ ಈ ತಿಂಗಳಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಬೇಡ ಅನ್ನೋದಾಗಿ ಸೂಚನೆಯನ್ನು ಮಾಡುತ್ತೆ ಅಂಡ್ ಫಿಸಿಕಲ್ ಫಿಟ್ನೆಸ್ ಅನ್ನ ಕೊಡ್ತಕ್ಕಂತಹ ರಾಹು ಕೂಡ ಅಷ್ಟಮದಲ್ಲಿ ಇರತಕ್ಕಂಥದ್ರಿಂದ ಆರೋಗ್ಯದ ಕಡೆಗೆ ಅತಿ ಹೆಚ್ಚು ಗಮನವನ್ನು ಹರಿಸಬೇಕಾಗತ್ತೆ ಅನಾರೋಗ್ಯದ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಇನ್ನು ಸಪ್ತಮಾಧಿಪತಿ ಆದಂತಹ ಶನಿ ಭಾಗ್ಯದಲ್ಲಿದ್ದಾನೆ ವಿವಾಹಾದಿ ಮಂಗಳ ಕಾರ್ಯಗಳಿಗೆ ಕರ್ಕಾಟಕ ರಾಶಿಯವರಿಗೆ ಯೋಗಗಳು ಕೂಡಿ ಬರುತ್ತೆ ಯಾವುದೇ ರೀತಿಯಾದಂತಹ ಯೋಚನೆಗಳು ಬೇಡ ಉತ್ತಮವಾದಂತಹ ಅವಕಾಶಗಳು ಒಳ್ಳೊಳ್ಳೆ ಪ್ರಪೋಸಲ್ಗಳು ನಿಮಗೆ ಬರುತ್ತೆ ಸುಖ ಸ್ಥಾನಾಧಿಪತಿ ಮತ್ತು ಲಾಭಾಧಿಪತಿ ಆಗಿರತಕ್ಕಂತಹ ಶುಕ್ರ ಕರ್ಮಸ್ಥಾನದಲ್ಲಿದ್ದಾನೆ ಆರ್ಥಿಕವಾದಂತಹ ಅಭಿವೃದ್ಧಿಗೆ ಫೈನಾನ್ಷಿಯಲ್ ಗೆ ಕರ್ಕಾಟಕ ರಾಶಿಯವರು ಯಾವುದೇ ರೀತಿಯಾದಂತಹ ತೊಂದರೆಗಳಾಗೋದಿಲ್ಲ ಧನ ಲಾಭ ಅನ್ನುವಂಥದ್ದು ಹೇರಳವಾಗಿ ಬರುತ್ತೆ ಅದನ್ನು ಸದ್ವಿನಿಯೋಗ ಮಾಡ್ಕೊಳ್ಳಿ ಸದುಪಯೋಗ ಮಾಡ್ಕೊಳ್ಳಿ ಭೂಮಿ ಕೊಂಡ್ಕೊಳ್ತಕ್ಕಂಥದ್ದು ಬೇಡ ಅಥವಾ ಭೂಮಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು ಈ ತಿಂಗಳಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಸಾಕು ಇನ್ನು ಧನಾಧಿಪತಿ ಆಗಿರತಕ್ಕಂತಹ ರವಿ ಹನ್ನೊಂದನೇ ಮನೆಯಲ್ಲಿ ಇರ್ತಾರೆ ನಂತರದಲ್ಲ ಹನ್ನೆರಡನೇ ಮನೆಗೆ ಹೋಗ್ತಾರೆ ಏಕಾದಶದಲ್ಲಿದ್ದಾಗ ಅತಿ ಹೆಚ್ಚು ಹಣ ಬರುತ್ತೆ ವರ್ಚಸ್ ಜಾಸ್ತಿ ಆಗ್ತಾ ಹೋಗುತ್ತೆ ನಿಮ್ಮ ಹೆಸರಿಗೆ ಒಂದು ಉತ್ತಮವಾದಂತಹ ಸ್ಥಾನಮಾನ ಯೋಗ್ಯತೆ ಅನ್ನುವಂಥದ್ದನ್ನು ಸಮಾಜ ಗುರುತಿಸುತ್ತೆ ಬಟ್ ಸೆಕೆಂಡ್ ಹಾಫ್ ಅಲ್ಲಿ ಸ್ವಲ್ಪ ಅದಕ್ಕೆ ವೇರಿಯೇಷನ್ ಆಗುವಂತಹ ಸಾಧ್ಯತೆಗಳಿರುತ್ತೆ ಸೂರ್ಯನ ಆರಾಧನೆ ಆದಿತ್ಯ ಹೃದಯ ಈ ರೀತಿಯಾದಂತಹ ಮಂತ್ರಗಳನ್ನ ಹೇಳ್ಕೊಳ್ಳಿ ತುಂಬಾ ಯಶಸ್ಸು ಮತ್ತು ದೃಷ್ಟಿದೋಷ ಪರಿಹಾರಾರ್ಥವಾಗಿ ದುರ್ಗಾದೇವಿ ದೇವಸ್ಥಾನವನ್ನು ದರ್ಶನ ಮಾಡಿ ದುರ್ಗಾದೇವಿಗೆ ಲಿಂಬೆಹಣ್ಣು ಸಮರ್ಪಣೆ ಮಾಡ್ತಕ್ಕಂಥದ್ದು ಕುಂಕುಮಾರ್ಚನೆ ಮಾಡತಕ್ಕಂಥದ್ದು ಮಾಡ್ಕೊಳ್ಳಿ ದೃಷ್ಟಿದೋಷ ದೂರವಾಗುತ್ತೆ ಯಾಕೆಂದ್ರೆ ಧನಾಧಿಪತಿ ಆಗಿರತಕ್ಕಂಥ ರವಿ ಪ್ರಾರಂಭದಲ್ಲಿ ಹಣವನ್ನು ಕೊಡ್ತಾನೆ ಹೆಸರನ್ನು ಕೊಡ್ತಾನೆ ಸೆಕೆಂಡ್ ಹಾಫಲ್ಲಿ ನಿಮ್ಗದೊಂದು ಚೂರು ಓವರ್ ಕಾನ್ಫಿಡೆಂಟ್ ಅನ್ನುವಂಥದ್ದು ಆಗುವಂತಹ ಸಾಧ್ಯತೆಗಳಿರುತ್ತೆ ವೇರಿಯೇಷನ್ ಆಗಿ ಹನ್ನೆರಡನೇ ಮನೆಗೆ ಬಂದಂತಹ ಸಂದರ್ಭದಲ್ಲಿ ಸ್ವಲ್ಪ ಡೌನ್ ಫಾಲ್ ಕಾಣುವಂತಹ ಸಾಧ್ಯತೆಗಳಿರುತ್ತೆ ಹಾಗಾಗಿ ದೃಷ್ಟಿದೋಷ ನಿವಾರಣೆ ಮಾಡಿಸ್ಕೊಳ್ಳಿ ಆರನೇ ಮನೆ ಮತ್ತು ಭಾಗ್ಯಾಧಿಪತಿ ಒಂಬತ್ತನೇ ಮನೆ ಅಧಿಪತಿ ಆಗಿರತಕ್ಕಂತಹ ಗುರು ಹನ್ನೆರಡನೇ ಮನೆಯಲ್ಲಿದ್ದಾನೆ ಗುರುಬಲದ ಕೊರತೆ ಇದೆ ಗುರುವಿನ ಅನುಗ್ರಹ ತುಂಬಾ ಬೇಕು ಎಷ್ಟು ಗುರುವಿನ ಆರಾಧನೆ ಮಾಡ್ತಿರೋ ಅಷ್ಟು ಸಕ್ಸಸ್ ಜಾಸ್ತಿ ಆಗ್ತಾ ಹೋಗುತ್ತೆ ಮಹಾಮೃತ್ಯುಂಜಯ ಮಂತ್ರಗಳನ್ನ ಹೇಳ್ಕೊಳ್ಳಿ ವಾಕ್ಸಿದ್ಧಿ ಅನ್ನುವಂಥದ್ದು ನಿಮಗೆ ಪ್ರಾಪ್ತಿ ಆಗ್ತಾ ಹೋಗುತ್ತೆ ಬುಧ ಹನ್ನೆರಡನೇ ಮನೆಯಿಂದ ಒಂದನೇ ಮನೆಗೆ ಕೋಪ ಜಾಸ್ತಿ ಆಗ್ತಕ್ಕಂತಹ ಸಾಧ್ಯತೆಗಳಿರುತ್ತೆ ಮಾತು ಹಿಡಿತದಲ್ಲಿರಲಿ ಯಾವುದೇ ಡಿಸಿಷನ್ ತೆಗೆದುಕೊಳ್ಬೇಕಾದ್ರೆ ಹತ್ತು ಬಾರಿ ಯೋಜನೆಯನ್ನು ಮಾಡಿ ಡಿಸಿಷನ್ ತೆಗೆದುಕೊಳ್ಳಿ ಅದು ನಿಮಗೆ ಉತ್ತಮವಾದಂತಹ ಯಶಸ್ಸನ್ನು ಕೊಡುತ್ತೆ ಇಲ್ಲದೆ ಹೋದ್ರೆ ಆತುರದಲ್ಲಿ ತೆಗೆದುಕೊಂಡಿರ್ತಕ್ಕಂತಹ ತೀರ್ಮಾನಗಳು ಗುರುಬಲ ಇಲ್ಲದೇ ಇರತಕ್ಕಂಥದಿಂದ ಸೋಲುವಂತಹ ಸಾಧ್ಯತೆಗಳಿರುತ್ತೆ ಪದೇ ಪದೇ ನನಗೆ ಯಾಕೆ ಫೇಲ್ ಅನ್ನುವಂತಹ ಮನಸ್ಥಿತಿ ಅಥವಾ ನಿರಾಸೆ ಅನ್ನುವಂಥದ್ದು ಕೂಡ ನಿಮಗೆ ಉಂಟಾಗುವಂತಹ ಸಾಧ್ಯತೆಗಳಿದೆ ಎಲ್ಲವೂ ನೆಗೆಟಿವೇ ಹೇಳ್ತಾರೆ ಹಾಗಾದ್ರೆ ನಮ್ಗೆ ಎಟ್ಟದ್ದಾಗೋಗ್ಲಿ ಅಂತ ಸೂಚನೆ ಮಾಡ್ತಿದ್ದಾರೆ ಅಂದ್ರೆ ಖಂಡಿತ ಇಲ್ಲ ನಿಮಗೆ ಒಳ್ಳೇದಾಗ್ಲಿ ಅನ್ನುವಂಥದ್ದೇನೇನೆ ಏನಾದರೂ ನೆಗೆಟಿವಿಟಿಗಳಿದ್ದರೆ ಅದು ಮೊದಲೇ ಪರಿಹಾರ ಮಾಡಿಕೊಂಡು ಪರಿಹಾರ ಮಾಡಿಕೊಂಡು ಉತ್ತಮವಾದಂತಹ ಶುಭ ಫಲವನ್ನು ಕಾಣ್ಲಿ ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ಏನು ಜ್ಯೋತಿಷ್ಯ ನೋಡಿದೆಯೋ ಗ್ರಹಸ್ಥಿತಿಗಳು ಏನು ನೋಡಿದಿದ್ದಾವೋ ಅದನ್ನು ನಿಮಗೆ ತಿಳಿಸಿದ್ದೇವೆ ಹಾಗಾದ್ರೆ ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ಉತ್ತಮ ಫಲ ಬೇಕು ಅಥವಾ ಉತ್ತಮವಾದಂತಹ ಮಾಹಿತಿ ಬೇಕು ಅಂತಂದ್ರೆ ಜನ್ಮ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೋಬೇಕಾಗತ್ತೆ ಜನ್ಮ ಜಾತಕದ ಪರಿಶೀಲನೆಗಾಗಿ ಕೆಲಗಡೆ ದೂರವಾಣಿ ಸಂಖ್ಯೆ ಇದೆ ಕಾಲ್ ಮಾಡಿ ಅಥವಾ ಬಂದು ಭೇಟಿಯನ್ನ ಮಾಡಿ ನಿಮ್ಮ ಭವಿಷ್ಯವನ್ನು ತಿಳ್ಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ ಯಾವುದೇ ಕಷ್ಟಗಳಿದ್ದು ದೂರವಾಗಲಿ ಎನ್ನುವಂತಹ ಪ್ರಾರ್ಥನೆಯನ್ನು ಮಾಡ್ತಾ ಕರ್ಕಾಟಕ ರಾಶಿಗೆ ಎರಡ್ ಸಾವಿರದ ಇಪ್ಪತ್ತೈದು ಜೂನ್ ತಿಂಗಳಿನ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ ಶುಭವಾಗಲಿ ಶುಭಂಭೂಜಾ ಲೋಕಾಹ ಸಮಸ್ತ ಸುಖಿನೋ ಭವಂತು ಸಮಸ್ತ ಸನ್ಮಂಗಲಾನಿ ಭವಂತು